ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಅಶೋಕ್ ಲೆಲ್ಯಾಂಡ್ ದೋಸ್ತ್ goods ಗಾಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ದು ಸಿಂಗಲ್ ಓನರ್ ಗಾಡಿ, loan continue ಸಹ ಸಿಗುತ್ತೆ ವೀಕ್ಷಕರೇ. ಈ ಗಾಡಿ ಮೇಲೆ ಕಂತಿದೆ. ನಿಮಗೆ ಫುಲ್ ಕ್ಯಾಶ್ ಬೇಕಂದ್ರೂ ಫುಲ್ ಕ್ಯಾಶ್ಗೂ ಸಿಗುತ್ತೆ, ಇಲ್ಲ loan continue ಬೇಕಂದ್ರೂ loan continue ಸಿಗುತ್ತೆ. ಎರಡು ಆಪ್ಷನ್ಸ್ ಇದೆ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟರೆ ತಿಳ್ಕೊಳ್ಳಿ. ಅಂದರೆ ಕಂತು ಎಷ್ಟು ಬರುತ್ತೆ, ಗಾಡಿ ಲೊಕೇಶನ್ನು, ಅವ್ರ ಕೈಗೆ ಎಷ್ಟು ಕೊಡಬೇಕು, loan continue ಆದರೆ ಫುಲ್ ಕ್ಯಾಶ್ ಅಂದರೆ ಪೂರ್ತಿ, ಇದೆಲ್ಲ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಇದೇ ಥರ ಯೂಟ್ಯೂಬಲ್ಲಿ ನಾವು ಯಾವುದಾದ್ರೂ ಗಾಡಿ ಹಾಕಿದರೆ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಸಹ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಅಶೋಕ್ ಲೆಲ್ಯಾಂಡ್ ದೋಸ್ತ್ ಯಾರಾದರೂ loan continue ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಯಾವುದು leyland, ಅಶೋಕ್ ಲೆಲ್ಯಾಂಡ್ ಅಲ್ಲ?
ಹೌದು ಸರ್, ಇಪ್ಪತ್ತ್ಮೂರು ಮಾಡಲು.
ಯಾವ್ದು ದೋಸ್ತ L S L X?
L L S sir.
ಯಾವ L ಎಕ್ಸಾ?
ಹ್ಞೂ.
ಎರಡು ಸಾವಿರದ ಇಪ್ಪತ್ತ್ಮೂರು.
ಹಾಂ, ಇಪ್ಪತ್ತ್ಮೂರು ನಾಲ್ಕನೇ ತಿಂಗಳು ಸರ್.
ಓಕೆ, ಓನರ್ ಸಿಂಗಲ್ಲ?
ಹಾಂ, ಸಿಂಗಲ್ ಓನರ್.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಸರ್, ಒಂದು ನಲ್ವತ್ತು ಸಾವಿರ ಓಡಿದೆ.
ಬರೀ ನಲ್ವತ್ತು ಸಾವಿರನಾ?
ಹಾಂ, ಹ್ಞೂ ಸರ್, ಅಷ್ಟೇ.
Okay, F C insurance running ಇದಾವೆ ಸರ್?
ಹಾಂ, ರನ್ನಿಂಗ್ ಐತೆ.
ಇನ್ನು ಎಷ್ಟು ದಿನ ಇದಾವೆ?
ಇನ್ನೂ ಆರು ತಿಂಗಳೈತೆ.
ಎರಡು ಆರು ತಿಂಗಳಿದಾವಾ?
ಹ್ಞೂ.
ಓಕೆ, ಟೈರೆಲ್ಲ ಹೆಂಗಿದಾವೆ ಸರ್?
ಟೈರು ಎರಡು ನೈಂಟಿ ಪರ್ಸೆಂಟ್ ಐತೆ.
ಹ್ಞೂ.
ಒಂದು ಎರಡು ಒಂದು ಅರವತ್ತು ಪರ್ಸೆಂಟ್ ಐತೆ.
ಓಕೆ, ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಸರ್, ಪಕ್ಕ ಕಂಡೀಷನ್ ಐತೆ.
ಎಲ್ಲ ಶೋರೂಮ್ ಸರ್ವಿಸಾ ಹೊರ್ಗಡೆನಾ?
ಹಾಂ ಸರ್, ಶೋರೂಮ್ ಮಾಡೀನಿ.
ಅಲ್ಲ, ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರಾ ಹೊರ್ಗಡೆ ಮಾಡಿಸಿದ್ರಾ ಅಂತ?
ಇಲ್ಲ, ಶೋರೂಮಲ್ಲೇ ಮಾಡ್ಸಿರೋದು.
ಈ ಅಲ್ಲೇ ತಗೊಂಡೋಗ್ಲಿದ್ದ ಇಲ್ಲಿವರೆಗೂ ಶೋರೂಮಲ್ಲೇ ಮಾಡಿಸಿದ್ರಾ?
ಹೌದು ಹೌದು.
ಓಕೆ, ಶೋರೂಮ್ ಹಿಸ್ಟ್ರೀಸ್ ಕೂಡ ಸಿಗುತ್ತೆ?
ಹಾಂ.
ಓಕೆ, ಕಂಡಿ ಇದು ಪ್ಲಾಟ್ಫಾರ್ಮಲ್ಲಿ ಹೆಂಗಿದೆ ಸರ್?
ಸರ್, ಇನ್ನೂ ಹೊಸ ಗಾಡಿ ಇದೆ, ಚೆನ್ನಾಗಿದೆ.
ಅಲ್ಲ, ಏನಾದರೂ ನಿಲ್ಲಿಸಿ ರೆಸ್ಟ್ ಬಂದಿರೋದು?
ಇಲ್ಲ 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 ಇಲ್ಲ, ಆ ಥರ ಇಲ್ಲ.
ಆ ಥರ ಏನಿಲ್ಲ? ಆ, ಬ- ಈಗ ಫೋಟೋ ಕಳಿಸಿರಲ್ಲ, ಬಾಡಿ ಹೆಂಗಿದೆ, ಹೆಂಗಿದೆ ಅದು?
ಹಾಂ, ಹ್ಞೂ ಸರ್, ಹಾಗೆ.
ಫುಲ್ ಇದೆಯಾ?
ಹಾಂ.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ?
ಹಾಂ, ಲೋನ್ ಇದೆ ಸರ್, ಇನ್ನೂ ಹದಿನಾಲ್ಕುವರೆ ಸಾವಿರ ಕಟ್ಟಬೇಕು ತಿ ಮಂತ್ಲಿ.
ಹ್ಞೂ.
ನಾಲ್ಕು ವರ್ಷಕ್ಕೆ ಹಾಕ್ಸ್ಕೊಂಡಿದ್ದೆ, ಅಲ್ಲಿಗೆ ಹತ್ತೊಂಬತ್ತು ಕಂತು ಕಟ್ಟಿದ್ದೀನಿ.
ಹ್ಞೂ.
ಇನ್ನು ಇಪ್ಪತ್ತೆಂಟು ಏನೋ ಇದೆ.
ಓಕೆ.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಐತೆ.
ಓಕೆ, ಈಗೇನು loan continue ಕೊಡ್ತೀರಾ ಅಥವಾ ಕ್ಲಿಯರ್ ಮಾಡಿ ಫುಲ್ ಕ್ಯಾಶ್ ಕೊಡ್ತೀರಾ?
ಸರ್, ಹೆಂಗೆ ಹೇಳ್ತಾರೆ ಹಂಗೆ.
ಅಲ್ಲ, ಈ ಕಸ್ಟಮರ್ಗಳು loan continue ಭಾಳ ಜನ ಕೇಳ್ತಾರೆ.
ಸರ್, loan continue ಆದರೆ ನನಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು.
ಹಾಂ, ಓಕೆ, ಯಾಕಂದರೆ ಫುಲ್ ಕ್ಯಾಶ್ ಯಾರ ಹತ್ರನೂ ಇರಲ್ಲ. ಮತ್ತು ಈಗ ಆಲ್ ಓವರ್ karnataka ಎಲ್ಲಿಂದ ಬಂದರೂ ಕೊಡ್ತೀರಾ ಹೆಂಗೆ?
ಹೌದು ಹೌದು ಹೌದು. ಹಾಂ, ಹ್ಞೂ ಸರ್, karnataka ದಲ್ಲಿ ಯಾರು ಹೋದ್ರು ಕೊಡ್ತೀವಿ.
ಓಕೆ, ಈಗ ಅಕಸ್ಮಾತ್ ಯಾರಾದರೂ ಫುಲ್ ಕ್ಯಾಶ್ ಕೇಳಿದ್ರು ಅದಕ್ಕೂ ಕೊಡ್ತೀರಾ?
ಹಾಂ, ಹ್ಞೂ ಸರ್, ಬೇಕಾದ್ರೆ ಅಂದರೆ ಫುಲ್ ಕ್ಯಾಶ್ ಮಾಡಿದಾಗ ನಾವು ಅದನ್ನು ಕ್ಲಿಯರ್ ಮಾಡಿ ಕೊಡ್ಬೇಕಲ್ಲ ಅವರು.
ಹೌದೌದು,
ಕ್ಲಿಯರ್ ಮಾಡಿ ಕೊಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ತುಮಕೂರಲ್ಲಿ, ತುಮಕೂರಿಂದ ಹದಿನಾ ಹದಿನಾರು ಕಿಲೋಮೀಟ್ರ್ ದೂರದಲ್ಲಿದೆ, ಬೆಳದಾರ ಅಂತ.
ತುಮಕೂರಿಂದ ಯಾವ ರೂಟ್ ಸರ್ ಅದು?
ಮಧುಗಿರಿ ರೂಟು, ಬ ಕೊರಟಗೆರೆ ಹತ್ರ ಬೆಳದಾರ ಅಂತ ಹೇಳ್ಬಿಟ್ಟು.
ಓ, ಕೊರಟಗೆರೆ ನಿಯರು.
ಹಾಂ.
ಓಕೆ, ಏನು ಹೇಳ್ತೀರಿ ಈಗ ಹ್ಯಾಂಡ್ ಕ್ಯಾಶ್ ಆದರೆ ಎಷ್ಟು ಹೇಳ್ತೀರಾ?
ಸರ್, ಇನ್ನೇನು ನಾವು ಕಂತು ಕಟ್ಟಿರೋದಂತೂ ಕೊಡಲ್ಲ.
ಹ್ಞೂ
ನಾನು ಮೊದಲು ಮೂರು ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ದೆ.
ಹ್ಞೂ
ಹಾಂ, ಡೌನ್ ಪೇಮೆಂಟ್ ಕೊಟ್ಟರೆ ಸರ್.
ಮೂರು ಲಕ್ಷ ಕಟ್ಟಿದ್ರಾ?
ಹಾಂ, ಮೂರು ಲಕ್ಷ ಕಟ್ಟಿದ್ವಿ.
ಹಾಂ ಹಾಂ
ಮೂರು ಲಕ್ಷ ಕಟ್ಟಿದ್ವಿ. ನಾಲ್ಕು ವರ್ಷಕ್ಕೆ ಲೋನ್ ಹಾಕ್ಸ್ಕೊಂಡು ಇನ್ನು ಐದು ಲಕ್ಷದ ತೊಂಬತ್ತು ಸಾವಿರಕ್ಕೆ ಲೋನ್ ಹಾಕ್ಸ್ಕೊಂಡಿದ್ವಿ.
ಹಾಂ
ಅದರಲ್ಲಿ ಇನ್ನೂ ಇಪ್ಪತ್ತೆಂಟು ಕಂತೇನೋ ಇದೆ ಇನ್ನು. ಮತ್ತು ಹತ್ತೊಂಬತ್ತು ಕಟ್ಟಿದ್ದೀನಿ ಈಗ.
ಹ್ಞೂ ಹ್ಞೂ
ಇನ್ನು ಇಪ್ಪತ್ತೆಂಟೇನೋ ಇದೆ.
ಓಕೆ, ಈಗ ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಹಾಂ, ಹ್ಞೂ ಸರ್, ಇದೆ ಹಾಕಿ.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ವಿಡಿಯೋ ಕೆಳಗೆ ನೋಡ್ತಿದ್ದಂಗೆ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ, ಮತ್ತು ಲೋನು ಮತ್ತು ಎಷ್ಟು ಬರುತ್ತೆ ಇನ್ನೊಂದು ಸಲ ನೀವು ಚೆಕ್ ಮಾಡಿಸ್ಕೊಂಡು ಅವ್ರು ಎಷ್ಟು ಕಟ್ಟಿದ್ದಾರೆ, ನೀವು ಎಷ್ಟು ಕಟ್ಟಬೇಕು ಇನ್ನೊಂದು ಸತಿ ಕ್ಲಿಯರ್ ತಿಳ್ಕೊಂಡ್ಬಿಟ್ಟು ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ. ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ ಸೇಲ್ ಮಾಡ್ಕೊಬೇಕಂದ್ರೆ ವೀಕ್ಷಕರೇ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ ವೀಕ್ಷಕರೇ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಿಗಾದರೂ ಒಂದು loan continue ಹುಡುಕ್ತಿದ್ರೆ ವೀಕ್ಷಕರ ಅಶೋಕ್ ಲೇಲ್ಯಾಂಡು ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇ. Thank you.